ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ನ ನಾಮನಿರ್ದೇಶಕರಾಗಿ ಅರ್ಬಾಜ್ ಪಾಷ ನೇಮಕ. ಸುದ್ದಿಯ ವಿವರ. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ನ ನಾಮನಿರ್ದೇಶಕರಾಗಿ ಅರ್ಬಾಜ್ ಪಾಷಾರವರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿದ್ದು, ಬುಧವಾರ ಅವರು ಕೋಲಾರ ಹೊರವಲಯದ ಟಮಕ ಬಳಿ ಇರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕೇಂದ್ರದಲ್ಲಿ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ್ ರವರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ನಾಮನಿರ್ದೇಶಕ ಅರ್ಬಾಜ್ ಪಾಷಾರವರು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಮಗ್ರ ಅಭಿವೃದ್ಧಿಗೆ ಹಾಗೂ ವಿದ್ಯಾರ್ಥಿಗಳ ಹಿತ ಕಾಪಾಡಲು ಸಿಂಡಿಕೇಟ್ ಸದಸ್ಯರುಗಳ ಸಹಕಾರ ಪಡೆದು ಶ್ರಮಿಸುವುದಾಗಿ ತಿಳಿಸಿದರು. ತಮ್ಮನ್ನು ನೇಮಕ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರಿಗೆ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ರವರಿಗೆ, ಕೋಲಾರ ಉಸ್ತುವಾರಿ ಬೈರತಿ ಸುರೇಶ್, ನೇಮಕಕ್ಕೆ ಸಹಕಾರ ನೀಡಿದ ಜಿಲ್ಲೆಯ ಶಾಸಕರುಗಳಾದ ಕೊತ್ತೂರು ಮಂಜುನಾಥ್, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್, ವೈ ನಂಜೇಗೌಡ, ಎಸ್ಎನ್ ನಾರಾಯಣಸ್ವಾಮಿ ರವರಿಗೆ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ರವರಿಗೆ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಎಲ್ಎಫ್ಸಿ ಗ್ರೂಪ್ ವತಿಯಿಂದ ನೂತನ ನಿರ್ದೇಶಕರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಂಜುಮನ್ ಉಪಾಧ್ಯಕ್ಷರಾದ ಟ್ರ್ಯಾಕ್ಟರ್ ಮುಸ್ತಫಾ, ಮೌಲ್ವಿಗಳಾದ ಖಲೀಲ್ ಸಾಬ್, ಅಫ್ಸರ್ ಅಲಿ, ಹಫೀಜ್ ಮುಸ್ತಫಾ, ಅಸದುಲ್ಲಾ, ಎಲ್ಎಫ್ಸಿ ಗ್ರೂಪ್ ನ ಸೈಯದ್ ಇಲಿಯಾಸ್, ಸಚಿನ್, ಜಾವೀದ್, ಮಹಮ್ಮದ್ ಅಯಾಜ್ ಅಲಿಯಾಸ್ ಜುನ್ನು, ಇಮ್ರಾನ್ ಟೇಕಲ್, ನಜೀರ್, ಯಾಸೀನ್, ಮಕ್ಸೂದ್ ಮತ್ತಿತರರು ಪಾಲ್ಗೊಂಡಿದ್ದರು.
ಗಂಟೆ ನಾವು ಕುತ್ಕೊಂಡು ಸುಮಾರು ಕಷ್ಟಪಟ್ಟು the problem was solved. ಅವತ್ತು problem was solved. So ಇವರು ನಮ್ಮವರೇನೆ ಆಯ್ತಾ? ಯೂನಿವರ್ಸಿಟಿಗೆ.
इन्हों बैठ वहाँ खड़े हैं, इधर वहाँ पीछे उतरली बैठ।
I would like to introduce December 2022, almost 21, he is serving as a best Vice Chancellor of our university and he is the second Vice Chancellor of our university. And he has already served at Istanbul and many other foreign countries also. And he is doing very much smooth operations. In front of all my relatives, friends, my leaders, I also promise you that I will work with you for the development of the university.
I need your support ಯಾಕಂದ್ರೆ ಕೋಲಾರ ನನಗೂ ಹೊಸ್ತು. ನಾನು ಫಸ್ಟ್ ಅವತ್ತು ಹೇಳ್ದೆ ನಿಮ್ಗೆ, ನಾನು ಈ ಕಡೆ ತಲೆ ಹಾಕಿ ಮಲಗಿದವನಲ್ಲ ಕೋಲಾರದ ಕಡೆ, ನಾನು ನೋಡೇ ಇರ್ಲಿಲ್ಲ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು. ಆದ್ರೆ ಇಲ್ಲಿ ಎರಡೂ 2.5 ವರ್ಷ, 2.75 ವರ್ಷ ಆಯ್ತು. ನಮಗೆ ಎಲ್ಲ ನಿಮ್ಮಂಥವ್ರ ಸಹಕಾರದಿಂದನೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಏನು ತೊಂದರೆ ಇಲ್ಲ. ಎಲ್ಲ ನಮ್ಮ ಸಿಂಡಿಕೇಟ್ ಮೆಂಬರ್ಸು ಎಲ್ಲ ಕೋಆಪರೇಟ್ ಮಾಡಿದ್ದಾರೆ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದರೂ I will be the first person to help them. ನಮ್ಮ ಕಾನೂನಿನ ಮಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡೋಣ. ಔಟ್ ಆಫ್ the way ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ನಮ್ಮನ್ನು ಕೇಳುತ್ತೆ, ರಾಜ್ಯಪಾಲರು ನಮ್ಮನ್ನು ಕೇಳ್ತಾರೆ. ಇಲ್ಲ. ಕಾನೂನಿನ ಮಿತಿಯೊಳಗೆ ನಮ್ಮ ಕೆಲಸ ಏನಿದೆ ಅದು ಮಾಡಲಿಕ್ಕೆ ನಿಮ್ಮ ಸಹಕಾರವನ್ನು ಕೋರ್ತೇನೆ.
Sir, I also present my warm thankful to Sri Siddaramaiah sir, D.K.
S.
Shivakumar sir, Deputy Chief Minister, and especially to our leader Nasir Ahmad sir, Political Secretary, Ramesh Kumar sir, our MLA <coughs> Kothur Manju, and MLC Anil Kumar sir, even S.N. Narayan Swamy sir, K.Y.
Very good.
Nanjegowda sir, and Pulakeshi Nagar MLA A.C. Srinivas sir also, and other legislative members and parliament members have supported me, and they have shown their interest that I can do a good work with you. <clears throat> So hence I am presenting my details, whatever the government has asked to submit in front of you. ಇಂದು ನಾವು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ನಮ್ಮೆಲ್ಲ ಗುರುಗಳು ಜೊತೆ ಮತ್ತು ನಮ್ಮ ಲೀಡರ್ಸ್ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ನಾವು ಇಲ್ಲಿ ಇವತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಬಂದು ಮಾನ್ಯ ವೈಸ್ ಚಾನ್ಸಲರ್ ಹತ್ರ ನನಗೆ ಸರ್ಕಾರ ವತಿಯಿಂದ ಸಿಂಡಿಕೇಟಿನ ಮೆಂಬರ್ ಆಗಿ ನಾಮನಿರ್ದೇಶನ ಮಾಡಿದ್ದಾರೆ. ಇದಕ್ಕೆ ನಾನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ನಮ್ಮ ಉಪ ಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ನಾನು ಎಸ್ಪೆಷಲಿ ನಮ್ಮ ನಸೀರ್ ಸಾಹೇಬರು, ಮಾನ್ಯ ಪೊಲಿಟಿಕಲ್ ಸೆಕ್ರೆಟರಿ ಚೀಫ್ ಮಿನಿಸ್ಟರ್, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಎಸ್ಪೆಷಲಿ ನಮ್ಮ ಕ್ಷೇತ್ರದ ಶಾಸಕರಾದ ಕತ್ತೂರ್ ಜಿ ಮಂಜುನಾಥ್ರವರಿಗೆ ಹಾಗೂ MLC Anil ಅಣ್ಣರವರಿಗೆ ಹಾಗೂ ನಮ್ಮ ಬಂಗಾರಪೇಟೆ ಶಾಸಕರಾದ ಎಸ್.ಎನ್. ನಾರಾಯಣ ಸ್ವಾಮಿ ಅಣ್ಣನವರಿಗೆ, ಮಾಲೂರು MLA Nanjegowda ಅವರಿಗೆ ಮತ್ತು ಪುಲಕೇಶಿ ನಗರ MLA ಆದ ಎ.ಸಿ. ಶ್ರೀನಿವಾಸ್ ಅವರಿಗೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ ಎಲ್ಲ ಕ್ಷೇತ್ರದ ಶಾಸಕರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಬೇರೆ ಸಿಂಡಿಕೇಟ್ಸ್ ಮೆಂಬರ್ಸ್ ನನ್ನ ಜೊತೆ ನಾಮನಿರ್ದೇಶನ ಮಾಡಿ ಸರ್ಕಾರ ಕಳಿಸ್ತಾರೆ, ಅವ್ರ ಜೊತೆ ಒಳ್ಳೆ ಕೆಲಸ ಮಾಡಬೇಕು, ಯೂನಿವರ್ಸಿಟಿ ಅಭಿವೃದ್ಧಿಗಾಗಿ ಕೆಲಸ ಕಾರ್ಯಗಳು ಮಾಡಬೇಕು, ಸ್ಟೂಡೆಂಟ್ಸ್ ಹಿತಕ್ಕೋಸ್ಕರ, ಸ್ಟೂಡೆಂಟ್ಸ್ಗೋಸ್ಕರ ಏನೇನು ಡೆವಲಪ್ಮೆಂಟ್ಸ್, ಯಾಕೆಂದರೆ ನಮ್ಮದು ಒಂದು ರೂರಲ್ ಏರಿಯಾದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇರೋದು. ಸ್ವಲ್ಪ ರೂರಲ್ ಬ್ಯಾಕ್ಗ್ರೌಂಡಿಂದ ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳು ಬರ್ತಾರೆ. ಅದಕ್ಕೆ ಏನೇನು what the best products ನಾವು ತೊಗೊಂಬರ್ಬಹುದು ವಿಶ್ವವಿದ್ಯಾಲಯದಿಂದ ಅಂತ ಅದಕ್ಕೆಲ್ಲ ನಾವು ಪ್ರಯತ್ನ ಮಾಡಿ, ಸರ್ಕಾರ ಸಹಯೋಗದಿಂದ ಹಾಗೂ ನಮ್ಮ ಸಿಂಡಿಕೇಟ್ ಮೆಂಬರ್ ಸಹಯೋಗದಿಂದ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಸ್ಟಾಫ್ ಸಹಾಯದಿಂದ ನಾವು ಇದು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಕೂಡ ಮುಂದೆ ಬಂದಿದ್ದೀನಿ. ಎಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.